ಇಡೀ ಕರ್ನಾಟಕ ರಾಜ್ಯ ತುಂಬ RCB, RCB, RCB. ಇನ್ನೇನು IPL 2025 ಮುಗಿದೋಯ್ತು. ಅದರಲ್ಲಿ RCB 18 ವರ್ಷದಿಂದ ಕಾದು ಕಾದು ಸುಸ್ತಾಗಿ ಕೊನೆಗೂ IPLನ್ನು ಗೆದ್ಕೊಂಡ್ಬಿಟ್ಟು 2025ರ IPL champion ಕೂಡ ಆಯಿತು. 2008ರಿಂದನೂ ಸತತವಾಗಿ 18 ವರ್ಷಗಳ ಕಾಲ ಒಂದೇ ಫ್ರ್ಯಾಂಚೈಸಿಗೆ ಒಂದೇ ಟೀಮ್ನಲ್ಲಿ ಆಡಿರುವಂತಹ ದೆಹಲಿಯ ಬ್ಯಾಟ್ಸ್ಮನ್ ವಿರಾಟ್ ಕೊಹ್ಲಿ ಅವರು ಈ ಕನಸನ್ನು ಹೊತ್ಕೊಂಡು 18 ವರ್ಷಗಳ ಕಾಲ ಬಂದಿದ್ದರು. ಇವತ್ತು ಆ ಕಪ್ಪನ್ನು ಗೆದ್ಕೊಂಡು ಕರ್ನಾಟಕಕ್ಕೆ ಅರ್ಪಣೆ ಮಾಡಿದರು. ಅದರ ಪರಿಣಾಮವೇ ಈ ಕರ್ನಾಟಕದಲ್ಲಿ 11 ಜನ RCB ಅಭಿಮಾನಿಗಳ ಸಾವು. 11 into 11, 11 ಜನ RCB ಆಟಗಾರರಿಗೋಸ್ಕರ ಈ 11 ಜನ RCB ಅಭಿಮಾನಿಗಳು Chinnaswamy ಸ್ಟೇಡಿಯಂನಲ್ಲಿ ಏನು ನಡೆಸಿದ್ದಂತಹ ಒಂದು ಅರ್ಪಣಾ ಏನು RCB ಗೆಲುವಿನ ಒಂದು ಸಂಭ್ರಮಾಚರಣೆ ಕಾರ್ಯಕ್ರಮದಲ್ಲಿ 11 ಜನ RCB fans ನಡೆದಂತಹ ಕಾಲು ತುಳಿತದಲ್ಲಿ RCBಗೆ ತಮ್ಮ ಅಭಿಮಾನದ ಪ್ರಾಣಾರ್ಪಣೆಯನ್ನು ಮಾಡಿದರು ಅಂತಲೇ ಹೇಳ್ಬೋದು. 2024ರವರೆಗೆ 4 ಬಾರಿ 17 ಪಂದ್ಯ, 17 ಏನು ಫೈನಲ್ನ 4 ಬಾರಿ ಫೈನಲ್ಗೆ ಎಂಟ್ರಿ ಕೊಟ್ಟರು ಕೂಡ ಇದುವರೆಗೆ RCB cup ಗೆಲ್ಲುವಂತಹ ಯಾವುದೇ ಅವಕಾಶ ಬಂದಿರಲಿಲ್ಲ. ಅದಕ್ಕೋಸ್ಕರ 2025ರಲ್ಲಿ ನಡೆದಂತಹ ಮೆಗಾ ಆಕ್ಷನ್ನಲ್ಲಿ RCB franchise ತುಂಬ ಸ್ಟ್ರಾಂಗೆಸ್ಟ್ ಇರುವಂತಹ ಆಟಗಾರರನ್ನು ಖರೀದಿ ಮಾಡಿತು. ಅದರಲ್ಲಿ ಮುಖ್ಯವಾಗಿ ಆಸ್ಟ್ರೇಲಿಯಾದ ಜಾಸ್ ಹ್ಯಾಜಲ್ವುಡ್ ಅವರು ಹಾಗೂ ಫಿಲಿಪ್ ಸಾಲ್ಟ್ ಅವರು ಹಾಗೂ ಭುವನೇಶ್ ಕುಮಾರ್ ಈ ಪ್ರಮುಖ ಹಾಗೂ ಕೃಣಾಲ್ ಪಾಂಡ್ಯ ಎನ್ನುವಂಥ ಒಳ್ಳೆ ಬೇರೆ ಫ್ರ್ಯಾಂಚೈಸಿಗೆ ಆಡುವಂಥ ಸ್ಟ್ರಾಂಗೆಸ್ಟ್ ಬ್ಯಾಟ್ಸ್ಮನ್ ಪ್ಲೇಯರ್ಸ್ಗಳನ್ನು RCB ತಂಡ ಖರೀದಿ ಮಾಡಿತು. ಅದರಲ್ಲಿ 2023-24ರಲ್ಲಿ ಯಾರೂ ಖರೀದಿ ಮಾಡಿರದಂತಹ ಒಬ್ಬ ಪ್ಲೇಯರ್ ರಜತ್ ಪಟ್ಟೇದಾರನ್ನು ತಗೊಂಡು ಅವ್ರನ್ನ ಕ್ಯಾಪ್ಟನ್ನಾಗಿ ಮಾಡಿ RCB ಮೇಲಿನ ಭಾರವನ್ನು ಕಡಿಮೆ ಮಾಡಿ ಅವರಿಗೆ ಫ್ರೀಯಾಗಿ ಆಡಲಿಕ್ಕೆ ಅವಕಾಶ ಕೊಟ್ಟಿತ್ತು. ಪ್ರಾಣ ಬಿಟ್ಟರು ನಮ್ಮ RCB ಬಿಡಲ್ಲ ಎನ್ನುವಂಥ ಧ್ಯೇಯವಾಕ್ಯದೊಂದಿಗೆ RCB ತಂಡದಲ್ಲಿ ತಮ್ಮ ಏನು ಜೀವನವನ್ನು ಮುಡುಪಾಗಿಟ್ಟಂತಹ ವಿರಾಟ್ ಕೊಹ್ಲಿಯವರು RCB ಗೆದ್ದೇ ಗೆಲ್ಲಿಸ್ತೀನಿ ಅನ್ನುವಂಥ ಪಣ ತೊಟ್ಟು RCB ತಂಡದಲ್ಲಿ ಆಡ್ತಾಯಿದ್ರು. ಅದೇ ರೀತಿಯಾಗಿ ಬ್ಯಾಟನ್ನು ಬೀಸ್ತಾ ಇದ್ರು, ರನ್ ಹೊಳೆಯನ್ನೇ ಹರಿಸ್ತಾ ಇದ್ರು. ಹೊಸ ತಂಡ ಹೊಸ ಪ್ಲೇಯರ್ಸ್ನೊಂದಿಗೆ RCBಯನ್ನು ಕಪ್ ಗೆಲ್ಲಿಸಿಕೊಟ್ಟಂತಹ ಈ ವಿರಾಟ್ ಕೊಹ್ಲಿ ಅವರನ್ನು ಅಭಿನಂದಿಸುವುದಕ್ಕೆ, ಈ 11 ಆಟಗಾರರನ್ನು ಸರ್ಕಾರ ಅಭಿನಂದಿಸೋದಕ್ಕೆ ಅಂತೇಳಿ ಕರ್ನಾಟಕದಲ್ಲಿ ವಿಧಾನಸೌಧದ ಮುಂದೆ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿ ಅವರಿಗೆ ಏನು ಅಭಿನಂದನೆ ಸಲ್ಲಿಸಿತು. ಅದರಾದ ಮೇಲೆ Chinnaswamy ಸ್ಟೇಡಿಯಂನಲ್ಲಿ ದೊಡ್ಡ ಮಟ್ಟದ ಒಂದು ಫಂಕ್ಷನನ್ನು ಇಟ್ಟುಕೊಂಡು ಅಲ್ಲೂ ಕೂಡ ಅವರನ್ನು ಸನ್ಮಾನಿಸುವ ಕಾರ್ಯಕ್ರಮ ಇಟ್ಕೊಂಡಿತ್ತು. ಇಲ್ಲೇ ನೋಡಿ ಆಗಿದ್ದು ಎಡವಟ್ಟು, ಲಕ್ಷ ಲಕ್ಷ ಜನಸಾಗರ ನೀರಿನಂತೆ ಇರುವೆಗಳ ಸಾಲಿನಂತೆ ಹರಿದು ಬಂತು.
ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ವಿಜಯೋತ್ಸವವನ್ನು ಆಚರಿಸಿದಂತಹ ಸರ್ಕಾರ ಪ್ಲೇಯರ್ಸ್ಗಳಿಗೆ ಅಭಿನಂದನೆ ಸಲ್ಲಿಸಿದ್ರು ಕೂಡ ಮತ್ತೆ ಎಲ್ಲೋ ಒಂದು ಕಡೆ ಎಡವಟ್ಟು ಮಾಡಿಕೊಂಡು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಫಂಕ್ಷನ್ನನ್ನು ಇಟ್ಕೊಂಡಾಗ ಲಕ್ಷ ಲಕ್ಷ ಜನ ಸಾಗರ ಹರಿದು ಬಂದಿತ್ತು. ಅಲ್ಲಿ ಇರುವುದು ಕೇವಲ 35,000 ಜನಸಂಖ್ಯೆ ಸೇರುವಂತಹ ಸ್ಟೇಡಿಯಂನಲ್ಲಿ 2-3 ಲಕ್ಷ ಜನ ಸಾಗರ ಹರಿದು ಬಂತಾನೆ ಹೇಳ್ಬೋದು. ಆದರೆ ಸ್ಥಳ ಇಲ್ಲದೆ ಹೊರಗಡೆ, ಸ್ಟೇಡಿಯಂನ ಹೊರಗಡೆ ಕಾದು ತಮ್ಮ ಅಭಿಮಾನಿಗಳು ತಮ್ಮ ಅಭಿಮಾನದ ಪ್ಲೇಯರ್ಸ್ಗಳನ್ನು ನೋಡಲಿಕ್ಕಾಗದೆ ಆಕ್ರೋಶಭರಿತರಾಗಿ ಇಡೀ ಚಿನ್ನಸ್ವಾಮಿ ಸ್ಟೇಡಿಯಂನ ಗೇಟ್ಗಳನ್ನು ಕಿತ್ತು ಹಾಕಿ ಕಾಲ್ತುಳಿತಕ್ಕೆ ಒಳಗಾದಂತಹ ಒಂದು ಸಂದರ್ಭ ಇಡೀ IPL ಇತಿಹಾಸದಲ್ಲಿ ಎಲ್ಲೂ ನಡೆದಿರ್ಲಿಕ್ಕಿಲ್ಲ ಅಂತಲೇ ಹೇಳ್ಬೋದು. ಸೆಲೆಬ್ರಿಟಿಗಳನ್ನು, ಆಟಗಳನ್ನು ದೂರದಿಂದ ನೋಡಿದ್ರೆ ಚೆನ್ನ, ದೂರದಿಂದ ಅನುಭವಿಸಿದ್ರೆ ಚೆಂದ, ಅದರಲ್ಲಿ ಸ್ಕ್ರೀನ್ನಲ್ಲಿ ಟಿವಿಯಲ್ಲಿ ನೋಡಿದರೆ ಚೆಂದ, ಮುಂದೆ ಹೋಗಿ ಕಣ್ತುಂಬಿಕೊಳ್ಳುವಂತಹ ಈ ಅಭಿಮಾನಿಗಳ ಹುಚ್ಚು ಆಸೆನೇ ಇವತ್ತು ಈ ಕಾಲ್ತುಳಿತ, 11 ಸಾವು, ಏನು 40-50 ಜನ ಆಸ್ಪತ್ರೆಯಲ್ಲಿ ಗಾಯಾಳುಗಳ ಸಮಸ್ಯೆಯಿಂದ ಒದ್ದಾಡ್ತಿರುವಂತಹ ಈ ಸಂದರ್ಭ ಈ IPLಗೆ, RCB ತಂಡಕ್ಕೆ, ಈ ಕರ್ನಾಟಕ ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಅಂತಲೇ ಹೇಳ್ಬೋದು. ಕರ್ನಾಟಕದ ಜನತೆಯ ಏನು ಜನಪ್ರಿಯತೆಯನ್ನೇ, RCB ಅಭಿಮಾನಿಗಳ ಜನಪ್ರಿಯತೆಯನ್ನೇ ಎನ್ಕ್ಯಾಶ್ ಮಾಡಿಕೊಂಡು ಸರ್ಕಾರ ದೊಡ್ಡ ಮಟ್ಟದಲ್ಲಿ ಜನಪ್ರಿಯತೆ ಗಳಿಸಲಿಕ್ಕೆ ಹೋಗಿ ತಾನು ಕೂಡ ಇವತ್ತು ಕೈ ಸುಟ್ಟುಕೊಂಡು ಸರ್ಕಾರವೇ ಅಲ್ಲಾಡುವ ಪರಿಸ್ಥಿತಿಯಲ್ಲಿ ಬಂದ್ಬಿಟ್ಟಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಮ್ಮ ಸೀಟ್ನಿಂದ ಕೆಳಗೆ ಇಳಿದು ಬರುವಂತಹ ಸನ್ನಿವೇಶ ಸೃಷ್ಟಿಯಾಗ್ಬಿಟ್ಟಿದೆ. ಅದಕ್ಕೆ ಕಾರಣವೇ ಈ ಕರ್ನಾಟಕದ ಜನಸಾಗರ, ಅವರ ಕಾಲ್ತುಳಿತ, ಅವರ ಎದೆ ಬಡಿತ ನಿಂತ ಕ್ಷಣ ಅಂತಲೇ ಹೇಳ್ಬೋದು. ಗೇಟ್ ನಂಬರ್ 12 ಹಾಗೂ 7ರಲ್ಲಿ ನಡೆದಂತಹ ಕಾಲ್ತುಳಿತಕ್ಕೆ ಇವತ್ತು 11 ಜನ ಬಲಿಯಾಗಿದ್ದಾರೆ, 40-50 ಜನ ಗಾಯಾಳುಗಳಾಗಿ ಒದ್ದಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರಕ್ಕೆ ಇಕ್ಕಟ್ಟಕ್ಕೆ ಸಿಲುಕಿಸಿಕೊಳ್ಳುವ ಬದಲಿಗೆ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ನಲ್ಲಿ 2 ದೂರು ಕೂಡ ದಾಖಲಾಗಿದ್ದಾವೆ ಅಂತಲೇ ಹೇಳ್ಬೋದು. ಇದರ ಮುಖಾಂತರ ತನ್ನ ಏನು ಈ ಸರ್ಕಾರ ತಮ್ಮ ತಪ್ಪಿಗೆ ತಪ್ಪಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಹಾಗೂ ಇವತ್ತಿನಿಂದ CIDಗೂ ಕೊಡಲಿಕ್ಕೆ ಒಂದು ಆರ್ಡರ್ ಕೂಡ ಆಗಿದೆ. ಈ ಒಂದು ಕಾರ್ಯತಂತ್ರ ಎಲ್ಲಿವರೆಗೂ ಹೋಗುತ್ತೆ ಅಂದರೆ, ಎಲ್ಲ ಸರ್ಕಾರಗಳು ತಾವು ಮಾಡಿರುವ ತಪ್ಪುಗಳನ್ನ ತಿದ್ಕೊಳ್ಳಿಕ್ಕೆ CIDಗೆ ಕೊಡ್ತವೆ. CID ತಮ್ಮ ಸರ್ಕಾರ ಏನು ಹೇಳುತ್ತೆ ಅದನ್ನೇ ಮಾಡುತ್ತೆ, ತಮ್ಮ ತಪ್ಪುಗಳನ್ನು ತಿದ್ದುಕೊಂಡು ಬಚಾವಾಗ್ಬಿಡ್ತವೆ ಅಂತಲೇ ಹೇಳ್ಬೋದು. ಕರ್ನಾಟಕದ ಜನ ದಡ್ರೇನಲ್ಲ. CID ಇರುವುದು ಸರ್ಕಾರ, ರಾಜ್ಯ ಸರ್ಕಾರಗಳ ಕೈಯಲ್ಲಿ, CBI ಇರುವುದು ಕೇಂದ್ರ ಸರ್ಕಾರಗಳ ಕೈಯಲ್ಲಿ ಅನ್ನುವಂಥದ್ದು ಏನೋ ಮಾತು ಮೊದಲಿನಿಂದನೂ ಅದೇ ರೀತಿ ನಡ್ಕೊಂಡು ಬರ್ತಾ ಇದೆ, ಅದೇ ರೀತಿ ನಡೀತಾ ಇದ್ದಾವೆ ಕೂಡ.
ಹುಚ್ಚು ಅಭಿಮಾನಿಗಳ ರೀತಿ ಸರ್ಕಾರ ಕೂಡ ಹುಚ್ಚು ಅಭಿಮಾನವನ್ನು ತೋರಿಸ್ಲಿಕ್ಕೆ ಹೋಗಿ, ಈ ಜನಪ್ರಿಯತೆಯನ್ನು ಎನ್ಕ್ಯಾಶ್ ಮಾಡಲಿಕ್ಕೆ ಹೋಗಿ ಇವತ್ತು ದೊಡ್ಡ ದುರಂತಕ್ಕೆ ಕಾರಣ ಆಗಿದೆ. ವಿಧಾನಸೌಧದ ಹತ್ರ ನಡೆಸಿದ ಅಭಿನಂದನಾ ಕಾರ್ಯಕ್ರಮಕ್ಕೆ ಅದನ್ನು ಸ್ಥಗಿತಗೊಳಿಸೋದು ಬಿಟ್ಟು ಮತ್ತಷ್ಟು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು ಇದಕ್ಕೆ ದೊಡ್ಡ ಲೋಪ ಅಂತಲೇ ಹೇಳ್ಬೋದು. ಯಾಕಂದರೆ ಇಡೀ ಪೊಲೀಸ್ ಇಲಾಖೆ ಅವರಿಗೆ ಸೇಫ್ಟಿಯನ್ನು ವಿಧಾನಸೌಧದ ಮುಂದೆ ಕೊಟ್ಟಿರುತ್ತೆ. ಅಲ್ಲಿಂದ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈ ಪೊಲೀಸ್ ಸೇಫ್ಟಿ ಕಡಿಮೆ ಇರೋ ಒಂದು ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಇದನ್ನು ಸರ್ಕಾರ ಅಷ್ಟಾಗಿ ಕೇರ್ ಮಾಡದೆ ತರಾತುರಿಯಲ್ಲಿ ಸರ್ಕಾರ ಈ ನಿರ್ಣಯವನ್ನು ಮಾಡಿದ್ದೇ ಒಂದು ದೊಡ್ಡ ಲೋಪಕ್ಕೆ ಅಂತ ಹೇಳ್ಬೋದು. ಹಾಗೂ ಈ ಅಭಿಮಾನಿಗಳಿಗೆ ಬೇಕಾಗಿತ್ತಾ ಇದು ಹುಚ್ಚು ಅಭಿಮಾನ ಅಂತ ಒಂದು ಪ್ರಶ್ನೆ ಹೇಳುತ್ತೆ. ಯಾಕಂದರೆ ತಂದೆ ತಾಯಿಗಳನ್ನು ಇವತ್ತು, ಹೆತ್ತವರನ್ನು ಇವತ್ತು ಈ ಜನ, ಈ ಮಕ್ಕಳು ಅವರನ್ನು ಕಡೆಗಣನೆ ಮಾಡಿ ಅವರು ವೃದ್ಧಾಪ್ಯರಾದ ಮೇಲೆ ಅವರಿಗೆ ಎಲ್ಲೋ ಒಂದು ರೀತಿಯಿಂದ ಅವರಿಗೆ ಏನು ಸೆಕ್ಯೂರ್ ಭಾವನೆ ಕೊಡದೆ, ಅವರನ್ನು ಚೆನ್ನಾಗಿ ನೋಡಿಕೊಳ್ಳದೆ, ಅವರ ಮೇಲೆ ಅಭಿಮಾನವನ್ನು ಇಟ್ಕೊಳ್ಳದೆ, ತಮಗೆ ಬೆಳೆಸಿದಂತಹ, ತಮಗೆ ವಿದ್ಯೆಯನ್ನು ಕೊಟ್ಟಂತಹ ಗುರುಗಳನ್ನು ಇವತ್ತು ಅಭಿಮಾನಿಸೋದನ್ನು ಬಿಟ್ಟು ಕೇವಲ ಹುಚ್ಚು ಅಭಿಮಾನಕ್ಕೆ ತಮ್ಮ ಕೈಯಾರೆ ಲಕ್ಷಾಂತರ ಖರ್ಚು ಮಾಡಿಕೊಂಡು, ತಮ್ಮ ಜೀವನವನ್ನು ಖರ್ಚು ಮಾಡಿಕೊಂಡು ಹಾಳು ಮಾಡಿಕೊಳ್ಳುವಂಥ ಈ ಅಭಿಮಾನ ಬೇಕಾಗಿತ್ತಾ ಅನ್ನುವಂಥ ಒಂದು ಪ್ರಶ್ನೆ ಕಾಡುತ್ತೆ. ಈ ಕ್ರಿಕೆಟ್ನಿಂದ ಭಾರತದ ರಾಜ್ಯದ ಶೈಕ್ಷಣಿಕ ಮಟ್ಟ ಕೂಡ ಕುಸಿದಿದೆ. ಕೇವಲ ಎಲ್ಲೋ ಗಲ್ಲಿ ಗಲ್ಲಿಗಳಲ್ಲಿ, ಹೊಲಗದ್ದೆಗಳಲ್ಲಿ, ಮನೆ ಮಠಗಳನ್ನೆಲ್ಲ ಬಿಟ್ಕೊಂಡು ಚಿಕ್ಕ ಪುಟ್ಟ ಮಕ್ಕಳು ಕೂಡ ಇವತ್ತು ಕ್ರಿಕೆಟ್ ಆಟದ ಕಡೆ ಗಮನ ಹರಿಸಿ ಓದಿನ ಕಡೆ ಕೂಡ ಗಮನ ಕಡಿಮೆ ಮಾಡಿ ಶೈಕ್ಷಣಿಕ ಪ್ರಗತಿ ಕೂಡ ಕುಂಠಿತ ಆಗಿದೆ. ಹಾಗೂ ಅಭಿಮಾನಿಗಳ ಅಭಿಮಾನವನ್ನು ಬಳಸ್ಕೊಂಡು ಇವತ್ತು ಪ್ಲೇಯರ್ಸ್ಗಳು, ಸರ್ಕಾರಗಳು ಮುಂದೆ ಹೋಗ್ತೀವಿ, ಕೋಟಿ ಕೋಟಿ ದುಡ್ಡು ಮಾಡ್ಕೊಳ್ತಾ ಇವೆ. ಆದರೆ ಅದನ್ನು ಏನಾದರೂ ಅಭಿಮಾನಿಗಳಿಗೆ ಕೊಡ್ತಾರಾ? ಎಲ್ಲಾದರೂ ಹಂಚ್ತಾರಾ? ಕೇವಲ ಗೊಡ್ಡು ಅಭಿಮಾನಕ್ಕೆ ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ಳುವಂತಹ ಈ ಅಭಿಮಾನಿಗಳು ಎಷ್ಟು ಖಚಿತ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಯಾಕಂದರೆ ಅಭಿಮಾನ ಉಚಿತ, ಸಾವು ಖಚಿತ ಅನ್ನುವಂಥದ್ದು ಬಹಳ ವರ್ಷಗಳಿಂದನೂ ಸಾಬೀತಾಗ್ತಾ ಬಂದಿದೆ. ಆದರೂ ಕೂಡ ಜನ ಅಭಿಮಾನವನ್ನು ಬಿಟ್ಕೊಂಡು ತಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಕೊಂಡು ತಮ್ಮ ಗುರಿ ಸಾಧನೆಯ ಕಡೆಗೆ ಹೋಗುವುದನ್ನು ಬಿಟ್ಟು ಯಥಾ ರೀತಿ ಬೇಕಾಬಿಟ್ಟಿ ಮನಸ್ಸನ್ನು ಹರಿಬಿಟ್ಟು ಇವತ್ತು ಗೊಂದಲಕ್ಕೀಡಾಗಿ ಪ್ರಾಣ ಮಾನ ಎಲ್ಲ ಹಾಳು ಮಾಡಿಕೊಂಡು ತಿರುಗಾಡುವಂಥ ಪರಿಸ್ಥಿತಿ ಇದೆ. ಜಗತ್ತಿನಲ್ಲಿ ಎಷ್ಟೋ ಕೋಟಿ ಜನರಿದ್ದಾರೆ, ಎಲ್ಲರನ್ನ ಕಣ್ಮುಂದೆ ನೋಡೋಕೆ ಆಗಲ್ಲ. ಸಿಕ್ಕಲ್ಲಿ ಟಿವಿಗಳಲ್ಲಿ, ಸಿನಿಮಾಗಳಲ್ಲಿ ನೋಡಿಕೊಂಡು, ಕತೆಗಳಲ್ಲಿ, ಏನು ಸಾಧನೆಗಳಲ್ಲಿ ನೋಡಿಕೊಂಡು ಇರೋದನ್ನು ಬಿಟ್ಟು ಅವರನ್ನು ಕಣ್ತುಂಬಿಕೊಳ್ಳೋಕೆ ಮುಂದೆ ಹೋಗ್ತಾರೆ, ಈ ರೀತಿ ಸಾವನ್ನಪ್ತಾರೆ. ಇದೆಲ್ಲ ಬೇಕಾ ಅನ್ನುವಂಥ ಪ್ರಶ್ನೆ ಕೂಡ ಇವತ್ತು ಜನಸಾಮಾನ್ಯರು ಮಾಡಬೇಕಾದ ಪರಿಸ್ಥಿತಿ ಬಂದಿದೆ ಅಂತಲೇ ಹೇಳ್ಬೋದು. ಕಪ್ಪನ್ನು ಗೆದ್ದ ತಕ್ಷಣ ಸ್ಟೇಡಿಯಂನಲ್ಲೇ ಏನು ಆನಂದ ಬಾಷ್ಪವನ್ನು ಸುರಿಸಿದಂತಹ ವಿರಾಟ್ ಕೊಹ್ಲಿಗೆ ಇದು ಗೊತ್ತಿರಲಿಕ್ಕಿಲ್ಲ. 11 ಜನ ಸಾಯ್ತಾರೆ. ಅಭಿಮಾನಿಗಳ ಹುಚ್ಚು ಅಭಿಮಾನ ದೊಡ್ಡ ಗೊಂದಲಕ್ಕೆ, ದೊಡ್ಡ ವಿಪಕ್ಕೆ ಹೋಗುತ್ತೆ ಅನ್ನುವಂಥ ಮಾತು ಗೊತ್ತಿರಲಿಕ್ಕಿಲ್ಲ. ಅದಕ್ಕೋಸ್ಕರ ನಾವು ವಿರಾಟ್ ಕೊಹ್ಲಿ ಅವರು 18 ವರ್ಷಗಳ ಕಾಲ ಒಂದೇ ಫ್ರಾಂಚೈಸಿಯಲ್ಲಿ RCB cup ಗೆಲ್ದಿದ್ರು, ಗೆಲ್ಸೇ ಗೆಲ್ಲಿಸ್ತೀನಿ ಅನ್ನುವಂಥ ಒಂದು ದೊಡ್ಡ ದೃಢ ನಿರ್ಧಾರದಿಂದ RCB ತಂಡದಲ್ಲಿದ್ದಿದ್ದು ಇದಕ್ಕೆ ಇದೇ ಕಾರಣನ, ಇದೇ ಕಾರಣಕ್ಕ ಅನ್ನುವಂಥ ಒಂದು ದೊಡ್ಡ ಪ್ರಶ್ನೆ ಈಗ ಮೂಡಿ ಬರ್ತಾ ಇದೆ. ಜನರಿಗೆ ದುರಾಭಿಮಾನದಿಂದ ಸಿಗೋದು ಸಾವೇ ಹೊರತು ಯಾವ ಲಾಭ ಇಲ್ಲ. ಅದಕ್ಕೋಸ್ಕರ ಎಲ್ಲ ದುರಾಭಿಮಾನವನ್ನು ಬಿಟ್ಬಿಡಿ ಅಂತ ಹೇಳ್ತಾ, ನಿಮ್ಗೆ ಏನು ಅನ್ಸುತ್ತೆ ಈ ವಿಡಿಯೋದ ಬಗ್ಗೆ ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಎಲ್ರಿಗೂ ನಮಸ್ಕಾರಗಳ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.